Prabha News ಗೆ ಸ್ವಾಗತ. ನಾನು ಆಶಾ. ಶಿರಾ ತಾಲೂಕು ತಾವರೆಕೆರೆ ಶ್ರೀ ವಿದ್ಯಾಗಣಪತಿ ಸಂಘ ಹನುಮಂತನಗರ ಮೂವತ್ತೆರಡನೇ ವರ್ಷದ ಶ್ರೀ ವಿದ್ಯಾಗಣಪತಿ ಪ್ರತಿಷ್ಠಾಪನಾ ಅಂಗವಾಗಿ ಶ್ರೀ ಮಾರಮ್ಮದೇವಿ ಸೇವಾ ಟ್ರಸ್ಟ್ ವತಿಯಿಂದ ವಿದ್ಯಾಗಣಪತಿ ಸ್ವಾಮಿಯ ಪ್ರತಿಷ್ಠಾಪನೆಯ ಐದನೇ ದಿನವಾದ ಇಂದು ಮಾರಮ್ಮದೇವಿ ಸೇವಾ ವತಿಯಿಂದ ಅನ್ನದಾಸೋಹ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು. ಇದೇ ಸಂದರ್ಭದಲ್ಲಿ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಮತ್ತು ಶ್ರೀ ಸ್ವಾಮಿಗೆ ಪೂಜಾ ಕಾರ್ಯಕ್ರಮಗಳು ಕೂಡ ನಡೆದವು. ಈ ಸಂದರ್ಭದಲ್ಲಿ ಶ್ರೀ ಮಾರಮ್ಮದೇವಿಯ ಸೇವಾ ಟ್ರಸ್ಟ್ನ ಅಧ್ಯಕ್ಷರಾದಂತಹ ಸೋಮಶೇಖರ್, ಉಪಾಧ್ಯಕ್ಷರಾದಂತಹ ನಾಗೇಶ್, ಖಜಾಂಚಿ ನರಸಿಂಹಮೂರ್ತಿ, ಕಾರ್ಯದರ್ಶಿ ರಾಘವೇಂದ್ರ ನಾಯ್ಕ ಹಾಗೂ ಸದಸ್ಯರು ಮತ್ತು ಶ್ರೀ ವಿದ್ಯಾಗಣಪತಿ ಸಂಘದ ಎಲ್ಲ ಪದಾಧಿಕಾರಿಗಳು ಕೂಡ ಉಪಸ್ಥಿತರಿದ್ದರು.
ಸಂದರ್ಭದಲ್ಲಿ ಆ, ಮಾರಮ್ಮ ದೇವಿ ಸೇವಾ ಟ್ರಸ್ಟಿಂದ ಅನ್ನ ಸಂತರ್ಪಣೆಯನ್ನು ಏರ್ಪಡಿಸಿದ್ದಾರೆ. ಅದೇ ರೀತಿ ಯುವಕ ಮಿತ್ರರು ಉತ್ಸಾಹದಿಂದ ವ- ಪೂಜಾ ಕೈಂಕರ್ಯಗಳನ್ನು ಪ್ರತಿದಿನವೂ ಮಾಡಿ ಹದಿನೈದನೇ ತಾರೀಕು ಅಂದರೆ ಭಾನುವಾರ ವಿಸರ್ಜನಾ ಮಹೋತ್ಸವ ಇರ್ತದೆ. ಎಲ್ಲ ಭಕ್ತಾದಿಗಳು ಶ್ರೀ ವಿದ್ಯಾಗಣಪತಿಗೆ ಪೂಜಾ ಕೈಂಕರ್ಯದಲ್ಲಿ ತೊಡದು ಶ್ರೀ ಸ್ವಾಮಿಯ ಕೃಪೆಗೆ ಪಾತ್ರರಾಗ್ತಾ ಇದ್ದಾರೆ. ತಾವೆಲ್ಲರೂ ಹದಿನ ಹದಿನೈದನೇ ತಾರೀಕು ನೀವು ಶ್ರೀ ವಿದ್ಯಾಗಣಪತಿಯ ಪ್ರತಿಷ್ಠಾನ ಪ್ರತಿಷ್ಠಾಪನಾ ಕಾರ್ಯಕ್ರಮದಲ್ಲಿ ಮತ್ತು ಮೆರವಣಿಗೆಯಲ್ಲಿ ಭಾಗವಹಿಸಬೇಕು ಅಂತ ಈ ಮೂಲಕ ಕೇಳ್ಕೊತಾ ಇದ್ದೀನಿ.
ಸೋಮಶೇಖರ್, ಮಾರಮ್ಮ ದೇವಿಯ ಟ್ರಸ್ಟ್ ಅಧ್ಯಕ್ಷರು, ಆ, ಸೇವಾ ಟ್ರಸ್ಟಿಯ ಅಧ್ಯಕ್ಷರು. ಆ, ಇಲ್ಲಿ ಪ್ರ ಈ ವರ್ಷದಿಂದ ಅನ್ನ ಸಂತರ್ಪಣೆಯನ್ನು ನಾವು ನೆರವೇರಿಸ್ತಾ ಇದ್ದೀವಿ. ಇನ್ನು ಮುಂದೆ ಪ್ರತಿ ವರ್ಷವೂ ಈ ಮಾರಮ್ಮ ಸೇವಾ ಟ್ರಸ್ಟ್ರಿಂದ ನಾವು ಅನ್ನ ಸಂತರ್ಪಣೆಯನ್ನು ಆ, ನ- ನಡೆಸ್ಕೊಂಡು ಹೋಗ್ತೀವಿ. ಈ ತಾಯಿಗೆ ನಾವು ಯಾವಾಗಲೂ ಇದೇ ಥರ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಮಾಡ್ಕೊಂಡು ಹೋಗಕ್ಕೆ ಮುಂದೂ ನಮಗೆ ಈ ತಾಯಿ ನಮಗೆ ಅನುಕೂಲ ಕೊಟ್ಟರೆ ಅನುಕೂಲ ಕೊಡ್ತದೆ ವಿನಾಯಕ ಸ್ವಾಮಿಯವರು. ಅದರಿಂದ ಇನ್ನೂ ಹೆಚ್ಚಿನದಾಗಿ ಶಕ್ತಿ ಕೊಡಲಿ ಎಂದು ಆ ತಾಯಿಯನ್ನ ಮತ್ತು ಆ ವಿಘ್ನೇಶ್ವರನ ಬೇಡ್ಕೊಂತ ಇದ್ದೀವಿ..